ಸಿಎಂ ಸಿದ್ದರಾಮಯ್ಯ ವಿರುದ್ಧ mudah ಬ್ರಹ್ಮಾಸ್ತ್ರ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ mudah ಬ್ರಹ್ಮಾಸ್ತ್ರ ಈಗಾಗಲೇ ಇರುವಂತದ್ದು. ಸಿಎಂ ಸಿದ್ದರಾಮಯ್ಯ ಅರ್ಜಿಯ ತೀರ್ಪನ್ನ ಹೈಕೋರ್ಟ್ ಒಂದು ವಾರ ಕಾಯ್ದಿರಿಸಿದೆ. ಒಂದು ವಾರ ಕಾಲ ತೀರ್ಪನ್ನ ಹೈಕೋರ್ಟ್ ಸಿಎಂ ಸಿದ್ದರಾಮಯ್ಯಗೆ mudah ತೀರ್ಪಿಗಾಗಿ ಒಂದು ರೀತಿಯಾಗಿ ಢವಢವ ಶುರುವಾಗಿದೆ. ಸಿಎಂ ಸಿದ್ದರಾಮಯ್ಯ ಪರ ರವಿವರ್ಮ ಕುಮಾರ್ ವಾದವನ್ನ ಮಂಡಿಸಿದ್ದಾರೆ. ಹೈಕೋರ್ಟ್ನಲ್ಲಿ ಪ್ರತಿಧ್ವನಿಸಿದಂತಹ ಜುಜುಬಿ ಸೈಟ್ ವಿಚಾರ ಬಹಳಷ್ಟು ವಾದ ವಿವಾದಗಳಾಗಿದೆ. ರಾಜ್ಯ ಸರ್ಕಾರದ ಪರ ಕೂಡ ಎಜಿ ಶಶಿಕಿರಣ್ ಶೆಟ್ಟಿ ವಾದ ಮಂಡನೆಯನ್ನ ಮಾಡಿರುವಂತದ್ದು. ಜೊತೆಗೆ ದೂರುದಾರ ಟಿಜೆ ಅಬ್ರಾಹಂ ಪರ ರಂಗನಾಥ್ ರೆಡ್ಡಿ ವಾದವನ್ನ ಮಂಡಿಸಿದ್ದಾರೆ. ಸುದೀರ್ಘ ವಾದ ವಿವಾದ ಆಲಿಸಿ ತೀರ್ಪನ್ನ ಕೋರ್ಟ್ ಮುಂದೂಡಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧದ mudah site ಹಗರಣ ಆರೋಪದ ಕಾನೂನು ಹೋರಾಟ ನಿರ್ಣಾಯಕ ಘಟ್ಟಕ್ಕೆ ತಲುಪಿದೆ. ಸಿಎಂ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದನ್ನ ಪ್ರಶ್ನಿಸಿ ಅರ್ಜಿಯ ಅಂತಿಮ ಹಂತದ ವಾದ ಪ್ರತಿವಾದ ಆಲಿಸಿದಂತಹ ಹೈಕೋರ್ಟ್ ತೀರ್ಪನ್ನ ಈಗ ಒಂದು ವಾರ ಇರುವಂತದ್ದು. ಬಹಳಷ್ಟು ವಾದ ವಿವಾದಗಳು ಕೂಡ ನಡೀತು. mudah ಏನು ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ ಸಿಎಂ ಸಿದ್ದರಾಮಯ್ಯ ವಿರುದ್ಧ ನಡೀತಾ ಇದೆ. ಬಹಳಷ್ಟು ವಾದ ವಿವಾದ ನಡೆದ ನಂತರ ಈಗ ಒಂದು ವಾರಗಳ ಕಾಲ ತೀರ್ಪನ್ನ ಕಾಯ್ದಿರಿಸಿರುವಂತದ್ದು. mudah ಪ್ರಕರಣದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದನ್ನ ಪ್ರಶ್ನಿಸಿ ಸಿಎಂ ಸಿದ್ದರಾಮಯ್ಯ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ನಲ್ಲಿ ನಡೆಸಲಾಯಿತು. ಎಲ್ಲರ ವಾದ ಮಂಡನೆ ಮುಕ್ತಾಯವಾಯಿತು. ತೀರ್ಪನ್ನ ಕಾಯ್ದಿರಿಸಲಾಗಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯಗೆ ಏನ್ ತೀರ್ಪು ಬರುತ್ತೋ ಅಂತ ಒಂದು ರೀತಿಯಾಗಿ ಟೆನ್ಷನ್ ಶುರುವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನು ನಿನ್ನೆ ನಡೆದಂತಹ ವಾದ ಪ್ರತಿವಾದವೇನು ಅಂತ ನೋಡೋದಾದ್ರೆ, ಕೋರ್ಟ್ ಕಲಾಪದ ಮಾಹಿತಿ ನೀಡ್ತಾ ಹೋಗೋದಾದ್ರೆ, ಮೊದಲಿಗೆ ಸಿಎಂ ಪರ ವಕೀಲ ಹಿರಿಯ ವಕೀಲರಾದಂತಹ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸಿದ್ರು. ರಾಜ್ಯ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ರಾಜ್ಯಪಾಲರು ಜನರಿಂದ ಆಯ್ಕೆ ಆಗಿಲ್ಲ, ನೇಮಕಗೊಂಡಿದ್ದಾರೆ. ಹೀಗಾಗಿ ರಾಜ್ಯಪಾಲರಿಗೆ ಹೆಚ್ಚಿನ ಉತ್ತರದಾಯಿತ್ವ ಇದೆ ಅಂತ ರಾಷ್ಟ್ರಪತಿ ಆಳ್ವಿಕೆಗೆ ಸಂಬಂಧಿಸಿದ ತೀರ್ಪನ್ನ ಉಲ್ಲೇಖಿಸಿದ್ರು. ಈ ವೇಳೆ ರಾಷ್ಟ್ರಪತಿ ಆಳ್ವಿಕೆ ಹೇರಿದ ಪ್ರಕರಣಗಳು 17A ಕೇಸ್ಗಿಂತ ಗಂಭೀರವಲ್ಲವೇ? ಆರ್ಟಿಕಲ್ 356 ತೀರ್ಪುಗಳನ್ನ ಸೆಪ್ಟೆಂಬರ್ ಅಂದ್ರೆ ಸೆಕ್ಷನ್ 17A ಕೇಸ್ಗೆ ಉಲ್ಲೇಖಿಸುವುದು ಸೂಕ್ತವೇ ಅಂತ ಜಡ್ಜ್ ಕೂಡ ಪ್ರಶ್ನಿಸಿದ್ದಾರೆ. ಇನ್ನ ರಾಜ್ಯಪಾಲರು 23 ವರ್ಷದ ಹಳೆಯ ಪ್ರಕರಣದ ತನಿಖೆಗೆ ಅನುಮತಿಯನ್ನ ನೀಡಿದ್ದಾರೆ. ರಾಷ್ಟ್ರಪತಿ ಆಳ್ವಿಕೆಗಿಂತ ಇದು ಹೆಚ್ಚು ರಾಜಕೀಯ ಪ್ರೇರಿತ ಅನ್ನೋ ಒಂದು ವಿಚಾರ. ಅಂದ್ರೆ ಹಿಂಗೆ ವಾದ ವಿವಾದಗಳು ಕೂಡ ಬಹಳಷ್ಟು ನಡೀತಾ ಹೋಯ್ತು ನಿನ್ನೆ. ಈಗ ಒಂದು ವಾರಗಳ ಕಾಲ ಈ ಹೈಕೋರ್ಟ್ ಕಾಯ್ದಿರಿಸಿದೆ. ತಗೊಳ್ಳೋದಾ? ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಕೂಡ ಜಾಯಿನ್ ಆಗಿದ್ದಾರೆ. ಇನ್ನು ನರಸಿಂಹಮೂರ್ತಿ, ಬಹಳಷ್ಟು ವಾದ ವಿವಾದಗಳು ಕೂಡ ನಡೆದಿದೆ ನಿನ್ನೆ. ಈಗ ಒಂದು ವಾರಗಳ ಕಾಲ ತೀರ್ಪನ್ನು ಕೂಡ ಕಾಯ್ದಿರಿಸಿರುವಂತದ್ದು. ಒಂದು ರೀತಿಯಾಗಿ ಸಿದ್ದರಾಮಯ್ಯಗೂ ಕೂಡ ಟೆನ್ಷನ್ ಇದೆ, ಏನ್ ತೀರ್ಪು ಬರುತ್ತೆ ಇದೆ, ಇದ್ರ ಬಗ್ಗೆ ಅಪ್ಡೇಟ್.
ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಬಂದಿರುವಂತ ಬಹುದೊಡ್ಡ ಆರೋಪ ಇದು. ಯಾಕೆಂದ್ರೆ ಅವರಿಗೆ ಇಲ್ಲಿ ರಾಜ್ಯದಲ್ಲಿ ಅವ್ರಿಗೆ ಶುದ್ಧ ಹಸ್ತ ಅಂತಾನೆ ಒಂದಿಷ್ಟು ಪ್ರಚಲಿತದಲ್ಲಿರುವಂತದ್ದು ಮತ್ತೆ ಅವರಿಗೆ ಖ್ಯಾತಿ ಇರುವಂತದ್ದು. ಆದರೆ ಈಗಿರುವಂತಹ ಒಂದು ಈ mudah ಬ್ರಹ್ಮಾಸ್ತ್ರ ಅವ್ರನ್ನ ಇನ್ನಿಲ್ಲದಂತೆ ಕಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಟೆನ್ಷನ್ ಮುಂದುವರಿತಾ ಹೋಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಸುಮಾರು ಒಂದ್ ತಿಂಗಳಿಂದನೂ ಸಹ, ಒಂದೆರಡು ತಿಂಗಳಿಂದ ಸಹ ಈ ಪ್ರಕರಣ ನಡೀತಾನೆ ಇದೆ. ಕೋರ್ಟ್ ಅಂಗಳದಲ್ಲಿ ಒಂದಿಷ್ಟು TJ Abraham ಏನು ದೂರನ್ನ ನೀಡಿದ್ರು, ದೂರಿನ ಮೇರೆಗೆ ರಾಜ್ಯಪಾಲರು ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಅನ್ನು ಸಹ ಹೊರಡಿಸಿದ್ರು. ಪ್ರಾಸಿಕ್ಯೂಷನ್ ಆದ ನಂತರ ಅದಕ್ಕೆ ಇವರು ಒಂದು ರಿಟ್ ಅರ್ಜಿಯನ್ನ ಸಲ್ಲಿಸ್ಕೊಂತಾರೆ ಹೈಕೋರ್ಟ್ಗೆ. ರಿಟ್ ಅರ್ಜಿಯಿಂದ ಸ್ಟಾರ್ಟ್ ಆದಂತಹ ಈ ಒಂದು ವಾದ ವಿವಾದ ಈಗ ಸೆಪ್ಟೆಂಬರ್ 9ಕ್ಕೆ ಮತ್ತೆ ವಿಚಾರಣೆ ಇತ್ತು. ಅದ್ರ ಅಲ್ಲೂ ಸಹ ವಾದ ವಿವಾದಗಳು ಮತ್ತೆ ವಾದ ಮಂಡನೆ ಪರಿಪೂರ್ಣವಾಗಿ ಆಗಿರ್ಲಿಲ್ಲ. ಅದಾದ ನಂತರ ಸೆಪ್ಟೆಂಬರ್ 12 ಅಂದ್ರೆ ನಿನ್ನೆ ಮತ್ತೆ ವಾದವನ್ನ ಮಂಡಿಸಿದ್ರು ಎಲ್ಲಾ ವಕೀಲರು ಸಹ. ಎಲ್ಲಾ ವಕೀಲರ ಪರ ಇರುವಂತಹ ವಾದ ಸಂಪೂರ್ಣವಾಗಿ ಮಂಡನೆ ಆಗಿದೆ. ಜೊತೆಗೆ ಈ ಎಲ್ಲಾ ವಿಚಾರವನ್ನು ಆಲಿಸಿದಂತಹ ಜಡ್ಜು ತೀರ್ಪನ್ನ ಕಾಯ್ದಿರಿಸಿದ್ದಾರೆ. ಅಂದ್ರೆ ಮುಂದಿನ ಒಂದು ವಾರಗಳ ನಂತರ ಈ ತೀರ್ಪು ಬರಲಿದೆ. ಆದ್ರೆ ಒಂದು ವಾರದ ತನಕವೂ ಸಹ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದಿಷ್ಟು ಟೆನ್ಷನ್ ಸಹ ಮುಂದುವರಿತದೆ. ಇನ್ನೊಂದಿಷ್ಟು ಟೆಂಪಲ್ ರನ್ ಮಾಡುವಂತ ಸಾಧ್ಯತೆಗಳು ಹೆಚ್ಚಿರ್ತದೆ. ಈಗ ಇದರ ನಡುವೆ ಒಂದಿಷ್ಟು don't care ರೀತಿಯಾಗಿ ಒಂದಿಷ್ಟು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ, ಒಂದಿಷ್ಟು ಚಾಲನೆಯನ್ನ ನೀಡ್ತಾ ಇದ್ದಾರೆ ಅಭಿವೃದ್ಧಿ ಚಟುವಟಿಕೆಗಳಿಗೆ. ಈ ರೀತಿಯಾದಂತಹ ಒಂದು ಚಟುವಟಿಕೆ ಏನೇ ಇದ್ರೂನು ಸಹ, ಆದರೆ ಈ ಟೆನ್ಷನ್ ಇದೆಯಲ್ಲ, ಈ ಯಾವ ತೀರ್ಪು ಬಂದ್ಬಿಡ್ಬೋದು, ನನ್ನ ಗೌರವಕ್ಕೆ ಧಕ್ಕೆ ತರುವಂತ ತೀರ್ಪುಗಳು ಬಂದ್ಬಿಡ್ಬೋದಾ ಅಥವಾ ಯಾವ ರೀತಿ ಆಗ್ತದೆ ಅನ್ನೋದೆಲ್ಲ ಒಂದಿಷ್ಟು ಏನ್ ಆದೇಶ ಬರ್ತದೆ ತೀರ್ಪು ಅದ್ರ ಮೇಲೆ ನಿಂತಿರುವಂತದ್ದು. ಅಂದ್ರೆ ಇಲ್ಲಿ ಟಿ.ಜೆ. ಅಬ್ರಾಹಿಮನ್ ಪ್ರಕರಣ ಆಗಿರ್ಬೋದು, ಮತ್ತೆ ಸ್ನೇಹಮಯಿ ಕೃಷ್ಣ ಅವರ ವಕೀಲೆ ಆದಂತ ಲಕ್ಷ್ಮೀ ಅಯ್ಯಂಗರು ವಾದ ಮಂಡಿಸ್ತಾ ಇರುವಂತದ್ದು ಇರ್ಬೋದು. ಲಕ್ಷ್ಮೀ ಅಯ್ಯಂಗರ್ ಹೇಳ್ತಾ ಇರೋದು ಬೇರೆ ರೀತಿಯಾದಂತ ಒಂದು ಕತೆ ಇದೆ. ಯಾಕಂದ್ರೆ 2 ಎಕರೆ 48 ಗುಂಟೆ, 3 ಎಕರೆ 42 ಗುಂಟೆ ಏನಿದೆ ಅದು ಡಿನೋಟಿಫೈ ಮಾಡಿದ್ದಾರೆ ಅಂತ ನೇರವಾಗಿ ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಮೂಡ ಆ ಪ್ರಕರಣದಲ್ಲೂ ಸಹ ಟಿ.ಜೆ. ಅಬ್ರಾಹಂ ಅವರು ಸಹ ಒಂದು ದೂರಿನ ಮೇರೆಗೆ ಇರುವಂತ ಒಂದು ದಾಖಲಾತಿಗಳನ್ನು ಸಹ ಜಡ್ಜ್ ನೋಡ್ತಾ ಇದ್ರು. ಒಟ್ಟಾರೆ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ನೇರ ಪಾತ್ರ ಇದೆಯಾ ಅನ್ನೋದನ್ನ ಸಹ ತುಂಬಾ ಸೂಕ್ಷ್ಮವಾಗಿ ಸುಮಾರು ವಾರ ವಾರಗಟ್ಲೆ, ವಾರ ಮತ್ತೆ ತಿಂಗಳುಗಟ್ಲೆ ನಡೆದಿರುವಂತಹ ವಾದ ವಿವಾದಗಳಲ್ಲಿ ಪ್ರತಿಯೊಂದು ದಾಖಲಾತಿಗಳನ್ನು ಸಹ ಪರಿಶೀಲಿಸಿರುವಂತದ್ದು ಜಡ್ಜ್ ನಾಗಪ್ರಸನ್ನ ಅವರ ಪೀಠದ ನೇತೃತ್ವದಲ್ಲಿ ಎಲ್ಲಾ ರೀತಿಯಾದಂತಹ ವಾದ ವಿವಾದಗಳು ಈಗಾಗ್ಲೇ ಅಂತ್ಯವಾಗಿದ್ದಾವೆ. ಆದ್ರೆ ತೀರ್ಪು ಯಾವ ರೀತಿ ಬರ್ತದೆ, ಯಾರ ಪರ ಬರ್ತದೆ ಅನ್ನೋದನ್ನು ಸಹ ಒಂದಿಷ್ಟು ಕಾದು ನೋಡ್ಬೇಕು. ಇದ್ರ ಬೆನ್ನಲ್ಲೇ ಜನಸಾಮಾನ್ಯರಿಗೂ ಒಂದಿಷ್ಟು ಕುತೂಹಲ ಇರ್ತದೆ. ಯಾಕಂದ್ರೆ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಈ ಒಂದು ಆರೋಪ ಬಂದಿರುವಂತದ್ದು, ಇದರಿಂದ ಯಾವ ರೀತಿ ಬಚಾವಾಗಿ ಹೊರಗ್ ಬರ್ತಾರೆ? ಈಗ ಸಾಮಾನ್ಯವಾಗಿ ಈ ಹಿಂದೆನೂ ಸಹ ಒಂದಿಷ್ಟು ಅವ್ರ ಮೇಲೆ ಆರೋಪ ಕೇಳಿ ಬಂದಿತ್ತು, ಆದ್ರೆ ಯಾವ್ದು ಸಹ ಗಟ್ಟಿಯಾಗಿ ನಿಂತಿರ್ಲಿಲ್ಲ. ಈಗ ಅವರು ಗಿಫ್ಟ್ ತಗೊಂಡಿದ್ದು, ಉಬ್ಲೆಟ್ ವಾಚ್ ಅನ್ನ ಗಿಫ್ಟ್ ತಗೊಂಡಿದ್ದಿರ್ಬೋದು ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ. ಈ ಎಲ್ಲಾ ಪ್ರಕರಣಗಳೇ ಬೇರೆ, ಆದ್ರೆ ಮೂಡ ಪ್ರಕರಣವೇ ಬೇರೆ. ಯಾಕೆ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಹೆಸರಲ್ಲಿ 14 ಸೈಟ್ ಅನ್ನ ಖರೀದಿ ಮಾಡಿದ್ದಾರೆ ಅನ್ನೋದು ಒಂದಿಷ್ಟು ಆರೋಪ ಬಂದಿರುವಂತದ್ದು. ಮೂಡದಲ್ಲಿ ಸೈಟ್ ಗಳನ್ನ ಅಂದ್ರೆ ಸೈಟ್ ರೀತಿಯಾಗಿ ಪಡೆದುಕೊಂಡಿದ್ದಾರೆ ಅನ್ನೋದು. ಆದ್ರೆ ಅಲ್ಲಿ ಸಿಎಂ ಸಿದ್ದರಾಮಯ್ಯರ ಇನ್ನೂ ಒಂದು ನಿನ್ನೆ ತಿಳಿದಂತಹ ವಿಚಾರ ಇನ್ನೊಂದೇನು ಅಂದ್ರೆ, ಸಿಎಂ ಪತ್ನಿ ಏನಿದ್ದಾರೆ ಪಾರ್ವತಿ ಅವರು, ಅವರ ಸಹಿ ಸಹ ಫೋರ್ಜರಿ ಅನ್ನೋದನ್ನು ಸಹ ಒಂದಿಷ್ಟು ಚರ್ಚೆ ನಡೀತಾ ಇತ್ತು. ಅವ್ರ ಸಹಿ ಏನಾದ್ರು ಫೋರ್ಜರಿ ಆಗಿದೆ, ಇದನ್ನು ಸಹ ದಾಖಲಾತಿ ರೀತಿಯಾಗಿ ತೆಗೆದುಕೊಂಡು ಪರಿಶೀಲನೆಯನ್ನ ನಡೆಸ್ತಾರೆ. ಒಟ್ಟಾರೆ 60-50 ಅನುಪಾತಕ್ಕೆ ಒಪ್ಕೊಂಡಿದ್ದಂತಹ ಕೇಳ್ತಾ ಇದ್ರು ಸಿಎಂ ಸಿದ್ದರಾಮಯ್ಯ ಅವರು. ಆದ್ರೆ 50-50 ಅನುಪಾತದಲ್ಲಿ ಕೊಟ್ಟಿರೋದ್ರಿಂದ ಒಂದಿಷ್ಟು ಇದೊಂದು ಈ ಸೈಟ್ಗಳು ಯಾವ ರೀತಿ ವಿತರಣೆ ಆಗಿದೆ ಅದಕ್ಕೆ ಒಂದಿಷ್ಟು ಆಕ್ಷೇಪ ಸಹ ಸಿದ್ದರಾಮಯ್ಯ ಪತ್ನಿಯವ್ರನ್ನ ವ್ಯಕ್ತಪಡಿಸಿದ್ರು. ಒಂದು ಅರ್ಜಿಯನ್ನು ಸಹ ಸಲ್ಲಿಸಿದ್ರು. ಅದಾದ ನಂತರ ಅದಕ್ಕೊಂದಿಷ್ಟು ವೈಟ್ನರ್ ಮತ್ತೆ ಅದೊಂದು ದೊಡ್ಡ ಪ್ರಕರಣವನ್ನೇ ಆಯ್ತು. ಒಟ್ಟಾರೆ ಈ ಎಲ್ಲಾ ಬೆಳವಣಿಗೆಗಳು ಸಹ ಹೈಕೋರ್ಟ್ ಅಂಗಳದಲ್ಲಿ ಚೆಂಡಾಗಿದೆ. ಇದು ಯಾವ ರೀತಿ ಮುಂದಿನ ದಿನಗಳಲ್ಲಿ ಅಂದ್ರೆ ಈಗ ಏನು ಒಂದು ವಾರ ತೀರ್ಪು ಕಾಯ್ದಿರಿಸಿದ್ದಾರೆ, ಅದ್ರ ನಂತರ ಯಾವುದೇ ರೀತಿಯಾದಂತ ತೀರ್ಪು ಬರ್ತದೆ ಅದರ ಮೇಲೆ ಸಿಎಂ ಸಿದ್ದರಾಮಯ್ಯ ಅವರ ಭವಿಷ್ಯ ನಿಂತಿದೆ ಅಂತಾನೆ ಹೇಳ್ಬೋದು. ಇನ್ನೊಂದು ಗಮನಿಸಬೇಕಾದ ಅಂಶ ಏನು ಅಂದ್ರೆ ರಚನಾ, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರ ಕುರ್ಚಿ ಮೇಲೆ ಒಂದಿಷ್ಟು ಕ್ಷುದ್ರ ಗ್ರಹಗಳು ಓಡಾಡ್ತಾ ಇದ್ದಾವೆ.
ಹೌದು.
ಈಗಾಗಲೇ ಒಂದಿಷ್ಟು ಹೇಳ್ತಾ ಇರುವಂತದ್ದು ಸತೀಶ್ ಜಾರಕಿಹೊಳಿ ಅವರು ಹಾಕ್ಬಿಡ್ಬೋದು, ಜೊತೆಗೆ ಡಿ.ಕೆ. ಶಿವಕುಮಾರ್ ಅವರು ಕೊಟ್ಬಿಡ್ಬೋದು.
ಪರಮೇಶ್ವರ್ ಅವರು ಸಹ ಆಗ್ಬಿಡ್ಬೋದು. ಯಾಕೆ ಅಂದ್ರೆ ದಲಿತ ಸಿಎಂ ಕೂಗು ಅನ್ನೋದಕ್ಕೆ ಇವರು ಒಂದು ಪೊಲೀಸ್ ಸ್ಟಾಪ್ ಅನ್ನ ಇಟ್ಬಿಡ್ಬೇಕು ಅನ್ನೋ ಒಂದು ಉದ್ದೇಶದಿಂದನೂ ಸಹ ಹೈಕಮಾಂಡ್ ಇದರಲ್ಲಿ ಚರ್ಚೆ ಆಗ್ತಾ ಇದೆ ಅಂತ ಒಂದಿಷ್ಟು ಮಾಹಿತಿ ಇರುವಂತದ್ದು. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಭರವಸೆ ಇದೆ. ಪ್ರತಿ ಒಂದು ಮಾಧ್ಯಮಗಳ ಮೂಲಕ ಕೊಡುವ ಒಂದು ಹೇಳಿಕೆಯನ್ನ ನೀಡಬೇಕಾದ್ರೆ ಅವರು ದೃಢವಾಗಿ ಹೇಳ್ತಾ ಇದ್ದಾರೆ, ಖಂಡಿತವಾಗ್ಲೂ ನಾನೇ ಸಿಎಂ ಆಗಿ ಮುಂದುವರಿತೀನಿ, ಇಲ್ಲಿ ಯಾವುದೇ ಬೇರೆ ಯಾವುದೇ ರೀತಿಯಾದಂತಹ ಸಿಎಂ ಸ್ಥಾನಕ್ಕೆ ಇಲ್ಲಿ ಖಾಲಿ ಇಲ್ಲ, ಇಲ್ಲಿ ನಮ್ಮ ಸ್ಥಾನದ ಮೇಲೆ ಯಾರು ಖರ್ಚಿ ಹಾಕಿಲ್ಲ ಅಂತ ಸಹ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಇನ್ನು ಈ ಬೆಳವಣಿಗೆ ನಂತರ ಸತೀಶ್ ಜಾರಕಿಹೊಳಿ ಸಹ ಹೇಳ್ತಾ ಇದ್ರು ಬೆಳಗಾವಿಯಲ್ಲಿ, ಸಿಎಂ ಸಿದ್ದರಾಮಯ್ಯ ಅವರ ಬದಲಾವಣೆ ವಿಚಾರವಾಗಿ ದಯವಿಟ್ಟು ನನ್ನನ್ನು ಯಾರು ಕೇಳ್ಬೇಡಿ, ಜನತೆ ಈಗಾಗ್ಲೇ ನಮ್ಗೆ ಒಂದಿಷ್ಟು ಚಿಮಾರಿ ಆಗ್ತಾ ಇದಾರೆ ಅಂತ ಓಪನ್ ಆಗಿ ಮಾತನಾಡಿದ್ರು ಸತೀಶ್ ಜಾರಕಿಹೊಳಿ ಅವರು. ಬಟ್ ಏನೇನ್ ಆಕಾಂಕ್ಷಿಗಳಿದ್ದಾರೆ, ಆದ್ರೆ ಮೌನ ಮುರಿದೇ ಇರುವಂತದ್ದು ಡಿ.ಕೆ. ಶಿವಕುಮಾರ್ ಅವರು ಈ ವಿಚಾರದಲ್ಲಿ. ಯಾಕೆ ಅಂದ್ರೆ ಹೈಕಮಾಂಡ್ ಅನ್ನು ಸಹ ಭೇಟಿಯಾಗಿ ಬಂದಿದ್ರು. ಅದಕ್ಕೂ ಅಚ್ಚರಿ ರೀತಿ ಅಂದ್ರೆ ಈ ಒಂದು 3 ದಿವಸದ ಹಿಂದೆ ಪ್ರಧಾನಿ ಮೋದಿ ಅವರನ್ನು ಸಹ ಭೇಟಿಯಾಗಿ ಬಂದಿದ್ರು. ಪ್ರಧಾನಿ ಮೋದಿ ಅವರನ್ನ ಭೇಟಿಯಾದ ನಂತರ ಹೈಕಮಾಂಡ್ ಇವ್ರ ಮೇಲೆ ಒಂದಿಷ್ಟು ಬೇಸರ ಪಡಿಸ್ಕೊಂಡಿತ್ತು. ಅದಾದ ನಂತರ ಇಮಿಡಿಯೇಟ್ ಆಗಿ ಅವರನ್ನ ಅಲ್ಲಿ ದೆಹಲಿ ನಿವಾಸಕ್ಕೆ ಕರೆಸ್ಕೊಂಡು ಡಿ.ಕೆ. ಶಿವಕುಮಾರ್ ಜೊತೆ ಮಾತುಕತೆಯನ್ನು ನಡೆಸಿದ್ರು. ಯಾವ ರೀತಿಯಾದಂತಹ ಸ್ಟ್ರೋಕ್ ಅನ್ನ ಕೊಟ್ಬಿಡ್ತಾರೆ ಡಿ.ಕೆ. ಶಿವಕುಮಾರ್ ಅಂದು ಸಹ ಒಂದಿಷ್ಟು ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆ ಇರುವಂತದ್ದು. ಈ ತೀರ್ಪಿನ ಮೇಲೆ ಒಂದಿಷ್ಟು ಸಿದ್ದರಾಮಯ್ಯ ಅವರ ರಾಜಕೀಯ ಭವಿಷ್ಯ ಆಗಿರ್ಬೋದು ಅಥವಾ ಡಿ.ಕೆ. ಶಿವಕುಮಾರ್ ಅವರ ಏನು ಸಿಎಂ ಆಗ್ಬೇಕು ಅಂತ ಒಂದು ಇಂಗಿತ ಇದೆ, ಅದಕ್ಕೂ ಸಹ ಒಂದು ಪುಷ್ಟೀಕರಣ ನೀಡುವಂತ ಕೆಲಸ ಆಗಬಹುದು. ಒಟ್ಟಾರೆ ಈ ಪ್ರಕರಣದಲ್ಲಿ ಯಾವುದೇ ರೀತಿ ತೀರ್ಪು ಬರ್ತದೆ ಅದರ ಮೇಲೆ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಸಿಎಂ ವಿಚಾರ ಆಗಿರ್ಬೋದು ನಿಂತಿದೆ ಅಂತ ಹೇಳ್ಬೋದು ರಚನಾ.
ಇನ್ನು ನರಸಿಂಹಮೂರ್ತಿ, ಈಗಾಗ್ಲೇ ನೀವು ಹೇಳ್ತಾ ಇದ್ರಿ ಕೆಲವರು ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ಅವ್ರುಗಳು ಕೂಡ ಒಂದ್ ರೀತಿಯಾಗಿ ಮನ್ಸಲ್ಲಂತೂ ಒಂದ್ ಆಸೆ ಇರುತ್ತೆ, ಯಾಕೆಂದ್ರೆ ಸಿಎಂ ಆಗ್ಬೇಕು ಅನ್ನೋದು ಎಲ್ರಿಗಿರುವಂತ. ಅದ್ರಲ್ಲಿ ಈಗೇನು mudah ಪ್ರಕರಣಗಳು ಬಹಳಷ್ಟು ಚರ್ಚೆ ಆಗ್ತಾ ಇತ್ತು, ವಾದ ಮಂಡನೆ ಆಗ್ತಾ ಇದೆ. ಹೊರಗಡೆ ಅವರು ಸಿದ್ದರಾಮಯ್ಯ ಅವರೇ ಸಿಎಂ ಅಂತ ಹೇಳಿದ್ರು ಕೂಡ ಎಲ್ಲೋ ಒಂದು ಕಡೆ ಒಳಗಡೆ ಆಸೆಗಳನ್ನ ಇಟ್ಕೊಂಡಿದಾರಾ ಅಂತ.
ಖಂಡಿತವಾಗ್ಲೂ ರಚನಾ, ಇದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕೆ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಈ ಹಿಂದೆ 5 ವರ್ಷ ಪೂರೈಸಿದಂತ ಸಿಎಂ, ಅವರಿಗೆ ಅವ್ರದೇ ಆದಂತ ವರ್ಚಸ್ಸಿದೆ ಮತ್ತೆ ಗೌರವ ಇದೆ.
ಹೌದು.
ರಾಜಕೀಯ ಅಂತ ಬಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಒಂದಿಷ್ಟು ಆರಾಧಿಸುವಂತ ಒಂದು ವರ್ಗ ಇದೆ, ಮತ್ತೆ ಮಾದರಿಯಾಗಿ ಇಟ್ಟುಕೊಂಡಿರುವಂತಹ ಇನ್ನೊಂದು ವರ್ಗಗಳಿದ್ದಾವೆ. ಇಲ್ಲಿ ಜಾತ್ಯತೀತತೆಯಿಂದ ನೋಡೋದಾದ್ರೆ ಸಿದ್ದರಾಮಯ್ಯ ಅವರ ರಾಜಕೀಯ ಗುರುಗಳಾಗಿ ಸ್ವೀಕರಿಸಿದಂತಹ ಸಾಕಷ್ಟು ನಾಯಕರಿದ್ದಾರೆ. ಅದು ಬಿಜೆಪಿ ಪಕ್ಷದಲ್ಲಾಗಿರ್ಬೋದು ಅಥವಾ ಜೆಡಿಎಸ್ ಅಲ್ಲಾಗಿರ್ಬೋದು ಅಥವಾ ಸ್ವತಃ ಅವರ ಪಕ್ಷದಲ್ಲೇ ಆಗಿರ್ಬೋದು. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ಆಗಲೇ ಒಂದು ಸ್ಟೇಟ್ಮೆಂಟ್ ಅನ್ನ ನೀಡಿದ್ರು. ಅಂದ್ರೆ ಈ ಬಾರಿ ಲಾಸ್ಟ್ ನಾನು ರಾಜಕೀಯ ನಿವೃತ್ತಿಯನ್ನ ಪಡಿತೀನಿ, ಇನ್ ಮುಂದಿನ ಚುನಾವಣೆಗೆ ಅಂದ್ರೆ ಇದನ್ನು ಮುಂದಿನ ವಿಧಾನಸಭಾ ಚುನಾವಣೆ ನಿಲ್ಲಲ್ಲ, ರಾಜಕೀಯ ನಿವೃತ್ತಿಯನ್ನ ಪಡಿತೀನಿ ಅಂತ ಪದೇ ಪದೇ ಹೇಳಿರೋದ್ರಿಂದ ಈಗಲೇ ಪಡೆದುಕೊಳ್ಳಿ ಸಿದ್ದರಾಮಯ್ಯ ಅವರು, ಮುಂದೆ ಕಾಯೋದೇನಕ್ಕೆ, ಈಗಲೇ ಆ ಒಂದು ಸ್ಥಾನಕ್ಕೆ ರಾಜೀನಾಮೆ ನೀಡಿ ಈಗೇನ್ ಮುಂದಿನ 2028 ಎಲೆಕ್ಷನ್ಗೆ, 2028ರ ಎಲೆಕ್ಷನ್ ಏನಿದೆ ಅದಕ್ಕೆ ಎಲ್ಲಿ ಮತ್ತೆ ಕಾಂಗ್ರೆಸ್ ಬರ್ತದೆ ಅನ್ನೋ ಗ್ಯಾರಂಟಿ ಏನು ಅನ್ನೋ ಒಂದು ಇಷ್ಟು ಯೋಚನೆಗಳು ಸಹ ಕಾಂಗ್ರೆಸ್ ನಾಯಕರಲ್ಲಿ ತಲೆಯಲ್ಲಿ ಓಡ್ತಾ ಇರುವಂತದ್ದು. ಈಗಾಗಲೇ ಸಿದ್ದರಾಮಯ್ಯ ಅವರು ಒಂದು ವರ್ಷ ಪೂರೈಸಿ, ಒಂದೂವರೆ ವರ್ಷ ಪೂರೈಸಿ ಮುನ್ನುಗ್ತಾ ಇದ್ದಾರೆ. ಈ 2 ವರ್ಷ ಪೂರೈಸಿದ್ರು ಪರವಾಗಿಲ್ಲ, ಇನ್ನ 2020 ರೀತಿಯಾಗಿ ನಮಗೊಂದ್ 3 ವರ್ಷ ಕೊಡ್ಲಿ ಅನ್ನೋ ಒಂದು ಇಂಗಿತನೂ ಸಹ ನಾಯಕರಲ್ಲಿದೆ. 3 ವರ್ಷನಾದ್ರೂ ಅಟ್ಲೀಸ್ಟ್ ಸಿಎಂ ಆಗ್ಬೇಕು ನಾವು ಅನ್ನೋದನ್ನ ಸಹ ನೇರವಾಗಿ DK Shivakumar ಅವರು ಮನ ಅಂತರಾಳದಲ್ಲಿ ಇದೆ ಅಂತಾನೆ ಸಾರ್ವಜನಿಕ ವಲಯಗಳಲ್ಲಿ ಈಗಾಗಲೇ ಪ್ರಶ್ನೆ ಆಗ್ತಾ ಇರುವಂತದ್ದು. ಇನ್ನ ಸತೀಶ್ ಜಾರಕಿಹೊಳಿ ಒಂದಿಷ್ಟು ದೊಡ್ಡ ರೇಸೇ ಇದೆ ಆ ಒಂದು ವಿಚಾರದಲ್ಲಿ ನೋಡೋದಾದ್ರೆ. ಸಿಎಂ ರೇಸ್ ನಲ್ಲಿ ಸಾಕಷ್ಟು ಹೆಸರುಗಳು ಕೇಳಿ ಬರ್ತಾ ಇರುವಂತದ್ದು. ಆದ್ರೆ ಮುನ್ನೆಲೆಗೆ ಬಂದಿರುವಂತದ್ದು ಡಾಕ್ಟರ್ ಜಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಅವರು, ಈ ತರ ಮುಖ್ಯವಾಗಿ DK Shivakumar ಅವರು, ಈ ರೀತಿಯಾದಂತಹ ಹೆಸರುಗಳು ಕೇಳಿ ಬರ್ತಾ ಇರೋದ್ರಿಂದ ಈ ಒಂದು ಪ್ರಕರಣದ ಒಂದು ಕೊಂಡಿಯಾಗಿ ಈ ಮೂರು ಕ್ಷುದ ಗ್ರಹಗಳು ಏನ್ ತಿರುಗ್ತಾ ಇದಾವೆ ಸಿಎಂ ಸ್ಥಾನದ ಮೇಲೆ ಬೀಳುವಂತ, ಅಂದ್ರೆ ಅವರ ಸಿದ್ದರಾಮಯ್ಯ ಅವರ ಮೇಲೆ ಯಾವ ರೀತಿಯಾದಂತಹ ಒಂದು ತೀರ್ಪು ಬರ್ತದೆ, ಅವರ ವಿರುದ್ಧವಾಗಿ ಬರ್ತದೋ ಪರವಾಗಿ ಬರ್ತದೋ, ಅದರ ಒಂದು ಲಾಭವನ್ನ ಪಡೆದುಕೊಳ್ಳಲು ಖಂಡಿತವಾಗ್ಲೂ ಇವರು ಮೂರು ಜನನು ಕಾಯ್ತಾ ಇರ್ತಾರೆ ಅಂತಾನೆ ಈಗಾಗಲೇ ಚರ್ಚೆಯಲ್ಲಿರುವಂತದ್ದು. ಮುಂದಿನ ಇನ್ನು ಒಂದು ವಾರಗಳ ನಂತರ ಸಿದ್ದರಾಮಯ್ಯವರವರ ನಿಖರವಾದ ಅಂದ್ರೆ ರಾಜಕೀಯ ಭವಿಷ್ಯ ನಮ್ ಕಣ್ಮುಂದೆ ಒಂದು ಸ್ಪಷ್ಟ ಚಿತ್ರಣವಾಗಿ ಕಾಣ್ತದೆ ಅಂತ ಹೇಳ್ಬೋದು ರಚನಾ.
ಓಕೆ, ಜೊತೆಗೆ ನರಸಿಂಹಮೂರ್ತಿ, ಈಗ ಏನೇ ಟೆನ್ಷನ್ ಇದ್ರು ಸಿದ್ದರಾಮಯ್ಯ ನಿನ್ನೆ ಕೂಡ ಒಂದಷ್ಟು ಸಿಟಿ ರೌಂಡ್ಸ್ ಹಾಕಿದ್ದಾರೆ, ಒಂದಷ್ಟು ಕಾಮಗಾರಿಗಳನ್ನ ವೀಕ್ಷಿಸಿದ್ದಾರೆ, ಜೊತೆಗೆ ಮುಂದಿನ ದಿನಗಳಲ್ಲಿ ಒಂದಷ್ಟು ಪ್ರವಾಸಗಳನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಟೆನ್ಷನ್ ಇದ್ರು ಕೂಡ ಕೆಲ್ಸದ ಕಡೆನೂ ಕೂಡ ಹೆಚ್ಚಾಗಿ ಗಮನವನ್ನ ಕೊಡ್ತಾ ಇದ್ದಾರಾ ಅಂತ?
ಖಂಡಿತವಾಗ್ಲೂ ರಚನಾ, ಏನ್ ನೋಡಿ, ಸಿಎಂ ಆಗಿದ್ದ ತಕ್ಷಣ ಅವ್ರಿಗೊಂದಿಷ್ಟಾದಂತ ಒಂದು ಜವಾಬ್ದಾರಿಗಳಿರ್ತದೆ. ಅವ್ರಿಗೆ ಈ ಒಂದು ರೀತಿಯಾದಂತ ಒಂದು ಸ್ಕೆಡ್ಯೂಲ್ ಅನ್ನ ಅವ್ರನ್ನ ಮೇಂಟೈನ್ ಮಾಡ್ಲೇಬೇಕಾಗ್ತದೆ.
ಹೌದು
ಅಲ್ಲಿ ಹೋಗಿ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ಬೇಕು ಅಂದ್ರೆ ಅವ್ರು ಎಲ್ಲೇ ಇದ್ರು ಸಹ ಹೋಗಿ ಕೊಡ್ಬೇಕಾಗ್ತದೆ.
ಹೌದು.
ಹೈಕೋರ್ಟ್ ನಲ್ಲಿ ಅವ್ರಿಗೆ ವಿಚಾರಣೆ ಇದ್ರು ಸಹ ಅವ್ರ ವಕೀಲರ ಮೂಲಕ ಅದನ್ನ ಸಂಭಾಳಿಸ್ಕೊಂಡು ಇವರು ಅಲ್ಲಿ ಹೋಗಿ ಕೊಡುವಂತ ಸಾಧ್ಯತೆಗಳೇ ಹೆಚ್ಚಿರ್ತದೆ. ಯಾಕೆ ಅಂದ್ರೆ ಅದು ಅಭಿವೃದ್ಧಿ ಕಾರ್ಯಕ್ರಮ ಆಗಿರ್ತದೆ ಅಥವಾ ಪಕ್ಷಕ್ಕೆ ಸಂಬಂಧಪಟ್ಟಿದ್ದ ಯಾವ್ದಾದ್ರು ಒಂದು ಕಾರ್ಯಕ್ರಮ ಆಗಿರ್ಬೋದು. ಒಟ್ಟಾರೆ ಸರ್ಕಾರಿ ಕಾರ್ಯಕ್ರಮಗಳು ಅಂತ ಬಂದಾಗ ಒಳಗಡೆ ಆಂತರಿಕ ನೋವೇ ಬೇರೆ, ಅಲ್ಲಿ ವೈಯಕ್ತಿಕವಾಗಿ ಎಷ್ಟು ನೋವಾಗಿರ್ತದೆ ಅದು ಅವ್ರಿಗೆ ಗೊತ್ತಿರುತ್ತೆ. ಆದ್ರೆ ಸರ್ಕಾರಿ ಒಬ್ಬ ಸಿಎಂ ಆಗಿ ಯಾವ ಜವಾಬ್ದಾರಿಯನ್ನ ನಿಭಾಯಿಸ್ಬೇಕು, ಎರಡನ್ನೂ ಸಹ ಸಮತೋಲನದಲ್ಲಿ ಮಾಡ್ಬೇಕಾಗ್ತದೆ. ಎರಡನ್ನೂ ಸಮಬಲದಲ್ಲಿ ಇವರು ನೋಡ್ಕೊಂಡು ಒಂದೇ ಬ್ಯಾಲೆನ್ಸ್ ಮಾಡ್ಕೊಂಡು ಈ ಕೆಲಸವನ್ನ ಮಾಡ್ಬೇಕಾಗ್ತದೆ. ಈಗಾಗಲೇ ಒಂದು ವಾರಗಳ ಮುಂದೂಡಿರೋದ್ರಿಂದ ಒಂದು ಆರಾಮಾಗಿ ಒಂದ್ ಸ್ವಲ್ಪ ಟೆನ್ಷನ್ ಫ್ರೀ ಆಗಿರ್ತಾರೆ. ಆದರೆ ತೀರ್ಪಿನ ಮೇಲೆ ಸಾಕಷ್ಟು ಅವ್ರಿಗೆ ನಿರೀಕ್ಷೆ ಇರ್ತದೆ. ಯಾವ ರೀತಿಯಾದಂತ ಒಂದು ಆತಂಕ ಸಹ ಈಗಾಗಲೇ ಅವರ ಪಕ್ಷದಲ್ಲಿ ಇರುವಂತಹ ಒಂದಿಷ್ಟು ಒಳಜಗಳಗಳು, ಬಿಕ್ಕಟ್ಟುಗಳು ಅವರಿಗೆ ಯಾವತ್ತು ತಿಳಿದಿರುವಂತ ವಿಚಾರಣೆ. ಒಂದಿಷ್ಟು ಜನರನ್ನ ಸರಿ ಮಾಡಿದ್ದು ಉಂಟು, ಅವರು ಸರಿ ಮಾಡದೇವ್ರನ್ನ ದೂರ ಇಟ್ಟಿದ್ದು ಉಂಟು. ಈ ಕೆಲವರಿಂದ ರಾಜೀನಾಮೆಯನ್ನು ಪಡ್ಕೊಂಡಿದ್ದು ಉಂಟು. ಈ ರೀತಿಯಾದಂತಹ ಎಲ್ಲ ಒಂದು ಆಯಾಮಗಳಲ್ಲೂ ಸಹ ಸಿದ್ದರಾಮಯ್ಯ ಅವರು ನೋಡಿರ್ತಾರೆ. ಈ ಒಂದು ಬೆಳವಣಿಗೆನೇ ಈಗ ಸಿದ್ದರಾಮಯ್ಯ ಅವರಿಗೆ ಒಂದಿಷ್ಟು ಆತಂಕ ತಂದಿರುವಂತದ್ದು. ಯಾಕಂದ್ರೆ ಏನ್ ಸಿಎಂ ಸ್ಥಾನದ ಮೇಲೆ ಒಂದಿಷ್ಟು ಆಕಾಂಕ್ಷಿಗಳು ಕೂತ್ಕೊಂಡಿದ್ದಾರೆ, ಆ ಒಂದು ಬೆಳವಣಿಗೆನೇ ಈಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈಗ ಈ ರೀತಿಯಾದಂತಹ ಒಂದು ಆತಂಕವನ್ನು ಸೃಷ್ಟಿ ಮಾಡಿರೋದು. ಆದ್ರೆ ಸರ್ಕಾರಿ ಕಾರ್ಯಕ್ರಮಗಳು ಮತ್ತೆ ಅಭಿವೃದ್ಧಿ ಕೆಲಸಗಳು ಅಂತ ಬಂದಾಗ ಯಾವುದೇ ಸಿಎಂ ಆಗಿರ್ಬೋದು, ಅವ್ರ ಮೇಲೆ ಎಂತದೇ ಅಲಿಗೇಷನ್ ಇರ್ಲಿ, ಆ ಕೆಲಸವನ್ನ ಅವರು ಮಾಡ್ಬೇಕಾಗ್ತದೆ. ಅವರು ಆ ಸ್ಥಾನದಿಂದ ಕೆಳಗಿಳಿಯುವವರೆಗೂ ಆ ಒಂದು ಕೆಲಸವನ್ನ ಜವಾಬ್ದಾರಿನ ಮಾಡ್ಬೇಕಾಗ್ತದೆ. ನಿನ್ನೆ ಸಹ ಆತಂಕ ಒಳಗಡೆ ಇದ್ದೇ ಇರ್ತದೆ. ಸಿಟಿ ರೌಂಡ್ಸ್ ಒಂದಿಷ್ಟು ನೋಡ್ಬೇಕಾಗುತ್ತೆ, ಅದು ಪ್ರತಿಯೊಂದನ್ನು ಗಮನಿಸ್ಬೇಕಾಗ್ತದೆ. ಅವ್ರದ್ದು ಏನು ಪ್ರವಾಸ ಅಂತ ಇರ್ತದೆ, ಅದನ್ನ ಕೈಗೊಂಡು ಆ ಒಂದು ಕೆಲಸದಲ್ಲೂ ಸಹ ಯಶಸ್ಸನ್ನ ಕಾಣ್ಬೇಕಾಗ್ತದೆ ಅಂತ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಸಿಎಂ ಸಿದ್ದರಾಮಯ್ಯ ಅವರಿಗೆ ಏನು ಅವರ ತೀರ್ಪನ್ನ ಒಂದು ವಾರಗಳ ಕಾಲ ಹೈಕೋರ್ಟ್ ಕಾಯ್ದಿರಿಸಿದೆ. ಒಂದು ರೀತಿಯಾಗಿ ಸಿದ್ದರಾಮಯ್ಯ ಅವರಿಗೆ ತೀರ್ಪಿನ ಬಗ್ಗೆ ಬಹಳಷ್ಟು ಟೆನ್ಷನ್ ಇದೆ. ಈಗ ಒಂದು ವಾರ ಕಾಯ್ದಿರಿಸಿರೋದ್ರಿಂದ ತೀರ್ಪನ್ನ ಹೊರತುಪಡಿಸಿ ಸ್ವಲ್ಪ ರಿಲೀಫ್ ಆಗಿದ್ರು ಕೂಡ ಆ ತೀರ್ಪು ಏನ್ ಬರುತ್ತೆ ಅನ್ನೋ ಒಂದು ಆ ಟೆನ್ಷನ್ ಅಂತೂ ಅವ್ರಿಗಿದ್ದೇ ಇರುತ್ತೆ. ಅದ್ರ ಮಧ್ಯದಲ್ಲೂ ಕೂಡ ಅವರು ಏನು ಪ್ರೋಟೋಕಾಲ್ ಪ್ರಕಾರ ಕೆಲಸ ಕಾರ್ಯಗಳಾಗಬೇಕು ಅಥವಾ ಕಾಮಗಾರಿಗಳಿಗೆ ಚಾಲನೆ ಕೊಡುವಂಥದ್ದಿರ್ಬೇಕು ಅಥವಾ ಪ್ರವಾಸವನ್ನ ಕೈಗೊಳ್ಳುವಂಥದ್ದಿರ್ಬೋದು, ಇದೆಲ್ಲವನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಏನ್ ತೀರ್ಪು ಬರುತ್ತೆ, ಹೈಕೋರ್ಟ್ ಯಾವ ತೀರ್ಪನ್ನ ಪ್ರಕಟ ಮಾಡುತ್ತೆ ಅಂತ ಕೂಡ ಕಾದು ನೋಡ್ಬೇಕು.